ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣಕುಂಬಿ ಗ್ರಾಮದಲ್ಲಿ ಅಂದಾಜು ಐವತ್ತ ಎಂಟು ಪಾಯಿಂಟ್ ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗೋವಾ ರಾಜ್ಯದ ಗಡಿಯಿಂದ ಕಣಕುಂಬಿ ಕ್ರಾಸ್ವರೆಗೆ ಸುಮಾರು ನಲವತ್ಮೂರು ಕಿಲೋಮೀಟರ್ ಉದ್ದದ ರಸ್ತೆಯ ಸುಧಾರಣೆ ಮಾಡುವ ಕಾಮಗಾರಿಗೆ ಇಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕರುಗಳಾದ ಆಸಿಫ್ ರಾಜು ಸೇಠ್, ವಿಠಲ್ ಹಲ್ಗೇಕರ್, ವಿರೋಧ ಪಕ್ಷ ಸದಸ್ಯರಾದ ನಾಗರಾಜ ಯಾದವ್ ಸೇರಿ ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
ಇವತ್ತು ಭಾಳ ದಿನಗಳಿಂದ ನಿರೀಕ್ಷೆ, ಒತ್ತಡ, ಈ ಒಂದು ರಸ್ತೆ ಆಗಬೇಕಂತ ಸುಮಾರು ದಿನಗಳಿಂದ ನಾವು ಅಧಿಕಾರ ವಹಿಸ್ಕೊಂಡ ನಂತರದಿಂದ ಕೂಡ ಇದು ಕೂಗಿತ್ತು, ಬೇಗ ಈ ರಸ್ತೆ ಪುನರ್ ನಿರ್ಮಾಣ ಆಗಬೇಕಂತ. ಅದು ಕೊನೆಗೆ ಪೂಜೆ ಮಾಡುವಂಥ ಒಂದು ದಿನ ಇವತ್ತು ಕೂಡಿ ಬಂದಿದೆ. ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಶಾಸಕರು ಆತ್ಮೀಯರಾದ ವಿಠಲ್ ಹಲಗೇಕರ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ನಾಗರಾಜ್ ಯಾದವ್ ಅವರೇ, ಕಣಕುಂಬಿ ಗ್ರಾಮ ಪಂಚಾಯತಿ ಅಧ್ಯಕ್ಷಿಣಿ ಉತ್ತರ ಶಾಸಕರಾದ ರಾಜು ಸೇಠ್ ಅವರು, ನಮ್ಮ ನ್ಯಾಷನಲ್ ಹೈವೇ ಉತ್ತರದ ಚೀಫ್ ಇಂಜಿನಿಯರ್ ಅವರು, ಅವರೆಲ್ಲ ಸಹೋದ್ಯೋಗಿಗಳು, ವಿಶೇಷವಾಗಿ ಇಲ್ಲಿ ಎಲ್ಲ ಬಂದಂಥ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಇತರ ಎಲ್ಲ ಆತ್ಮೀಯರು ಮತ್ತು ಮಾಧ್ಯಮದ ಮಿತ್ರರು. ಸುಮಾರು ದಿನಗಳಿಂದ ಈ ರಸ್ತೆ ಮಾಡಬೇಕಂತ ಅದು ಮಾಧ್ಯಮದಿಂದ ಕೂಡ ಒತ್ತಡ ಇತ್ತು, ಸಾರ್ವಜನಿಕವಾಗಿ ಒತ್ತಡ ಕೂಡ ಭಾಳಷ್ಟಿತ್ತು. ಪದೇ ಪದೇ ಪತ್ರಿಕೆಯಲ್ಲಿ ಕೂಡ ಇದು ವರದಿ ಆಗ್ತಾ ಇತ್ತು. ಯಾಕಂದರೆ ಬೆಳಗಾವಿಯಿಂದ ಶಾರ್ಟೆಸ್ಟ್ ರೂಟ್ ಇದು ಗೋವಾಕ್ಕೆ ಹೋಗಲಿಕ್ಕೆ, ಮತ್ತು ಈಗ ಮೋಪಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗೋದು ಕೂಡ ಅದಕ್ಕೂ ಭಾಳ ಶಾರ್ಟೆಸ್ಟ್ ರೋಡ್ ಇದು. ಹೀಗಾಗಿ ನಾವು ಬಂದ ತಕ್ಷಣವೇ ಇದನ್ನು ಗಮನ ಹರಿಸಿದ್ದು. ಆದ್ರೆ ಆಗ್ಲಿಕ್ಕೆ ಇಲ್ಲಿವರೆಗೆ ಟೈಮ್ ತೊಗೊಳ್ತದೆ. ನಾವು ಬಂದಾಗಿಂದಲೇ ಅದನ್ನ ಬೇಗ ಮಾಡಿಸ್ಬೇಕಂತ ಪ್ರಯತ್ನ ಮಾಡಿ ಎರಡು ಮೂರು ಸಾರಿ ಗಡ್ಕರಿಜಿ ಅವರು ಕೂಡ ಮನವಿ ಮಾಡಿದ್ದೀವಿ. ಅವ್ರದ್ದು ಎರಡು ಮೂರು ತಿಂಗಳಿಂದಲೇ ಅದಕ್ಕೆ ಸ್ಪಂದನೆ ಮಾಡಿ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದರು. ಟೆಂಡರ್ ಮಾಡಲಿಕ್ಕೆ ಎರಡು ಮೂರು ತಿಂಗಳು ನಮಗೆ ಕಾಲಾವಕಾಶ ಹೋಗಿದೆ. ಇವು ಏಜೆನ್ಸಿ ಕೂಡ ಫಿಕ್ಸ್ ಆಗಿದೆ. ಈಗ ನಮ್ಮ ಚೀಫ್ ಇಂಜಿನಿಯರ್ ಅವರು ಹೇಳಿದರು, ಇದರಲ್ಲಿ ಏನೇನು ಮಾಡ್ತಾಯಿದ್ದೀವಿ, ಯಾವ ರೀತಿ ಇದನ್ನ ಉತ್ತಮ ಗುಣಮಟ್ಟದ ರಸ್ತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲಿ ಅತ್ಯಂತ ಕೆಟ್ಟದಾಗಿದೆ ಅದನ್ನು ಸಂಪೂರ್ಣವಾಗಿ ತೆಗೆದು ಹೊಸದಾಕ್ತೀವಿ, ಇದ್ದದ್ದನ್ನು ಹಾಗೆ ಉಳಿಸ್ಕೊಳ್ತೀವಿ. ಅದರಲ್ಲಿ ಬ್ರಿಡ್ಜ್ ಕೂಡ ಕಟ್ಟುವಂಥ ಪ್ರಯತ್ನ ಮಾಡ್ತೀವಿ. ನಮ್ಮ ಚೋರ್ಲಾದಿಂದ ಹಿಡಿದು ರಣಕುಂಡಿವರೆಗೆ ಇದು ಸುಮಾರು ಐವತ್ತು ಕಿಲೋಮೀಟರ್ ಹೆಚ್ಚು ಕಮ್ಮಿ ಆಗ್ಬೋದು. ಅದನ್ನು ಯಾಕಂದರೆ ಮಳೆಗಾಲ ಒಳಗೆ ನಾವು ಮುಗಿಸ್ಬೇಕಂತ ಅದನ್ನ ಆದಷ್ಟು ಬೇಗ ಇದನ್ನು ಇವತ್ತೇ ವೇಳೆಯಲ್ಲಿದ್ದು ಕೂಡ ಚಿಕ್ಕದಾಗಿ ಮಾಡಿ ಇದನ್ನು ಪೂಜೆ ಮಾಡೋಣ ಇವತ್ತು ನಿಗದಿ ಮಾಡಿದ್ದೀವಿ. ತಾವೆಲ್ಲ ಸಾಕ್ಷಿ ಆಗಿದ್ರೆ. ಮತ್ತು ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಭಾಳಷ್ಟು ಕೇಂದ್ರ ಭೂ ಸಾರಿಗೆ ಸಚಿವರಾದ ನಿತಿನ್ ಗಡ್ಕರಿ ಭೇಟಿಯಾಗಿ ಸುಮಾರು ಐದು ಸಭೆಗಳನ್ನು ಮಾಡಿದ್ವಿ ನಾವು ಒಂಬತ್ತು ತಿಂಗಳಲ್ಲಿ. ಬಹುಶಃ ಇದು ನಿನ್ನೆದು ಹಿಡಿದು ಆರನೇದು ಬೆಳಗಾವಿ ಸಭೆ ಹಿಡಿದು ಆರನೇ ಸಭೆಯನ್ನು ಮಾಡಿದ್ವಿ. ಸೊ ಪದೇ ಪದೇ ಅವರಿಗೆ ಯಾವ್ದು ನಮ್ಮಿಂದ ನಿಂತಿದೆಯಾ ಮತ್ತು ನಿಮ್ಮಿಂದ ಸಹ ಏನಾದ್ರು ತೊಂದರೆ ಇದೆಯಾ, ಸೊ ಒಂದೊಂದನ್ನು ನಮ್ಮ ಅಧಿಕಾರಿಗಳು ಕೂಡ ಸುಮಾರು ಸಾರಿ ಹೋಗಿದ್ರು. ಡೆಲ್ಲಿ ಕಳಿಸಿದ್ವಿ ನಾವು, ಸುಮಾರು ಸಾರಿ ಹೋಗಿದ್ದೀವಿ. ಬೆಂಗಳೂರಿನಲ್ಲಿ ನಮ್ಮ ಕಚೇರಿಯಲ್ಲಿ ಕೂಡ ನ್ಯಾಷನಲ್ ಹೈವೇ ಅಧಿಕಾರಿಗಳನ್ನು ಕೂಡ ಸಾಕಷ್ಟು ಸಭೆಗಳನ್ನು ಮಾಡಿದ್ವಿ. ನಿಮ್ಗೆ ಏನು ತೊಂದರೆ ಇದೆ, ನಮ್ಮಿಂದ ನಿಮಗೆ ಸಹಕಾರ ಬೇಕಂತ ಹೇಳಿದಾಗ ಸುಮಾರು ಭಾಳ ಸ ಚಿಕ್ಕ ಪುಟ್ಟಗಳಿಂದ ಭಾಳಷ್ಟು ತೆಗೆದುಕೊಂಡಿದ್ದು ಕಾಮಗಾರಿಗಳು, ಸಾವಿರಾರು ಕೋಟಿ ಕಾಮಗಾರಿಗಳನ್ನು ನಿಂತಿದ್ವಿ. ಅವನ್ನೆಲ್ಲ ಸರಿಪಡಿಸುವಂಥ ಪ್ರಯತ್ನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಾಡೋದ್ರಿಂದ ಈಗ ಭಾಳಷ್ಟು ವೇಗವಾಗಿ ನ್ಯಾಷನಲ್ ಹೈವೇ ಕೆಲಸ ರಾಜ್ಯದಲ್ಲಿ ನಡೀತದೆ. ಬಹುಶಃ ಹಿಂದೆ ಎಷ್ಟು ವೇಗದಲ್ಲಿ ಯಾವುದೇ ಸಂದರ್ಭದಲ್ಲಿ ಇಷ್ಟು ವೇಗವಾಗಿ ಕೆಲಸ ಮಾಡ್ತಾರೆ. ಯಾಕಂದರೆ ಅದಕ್ಕೆ ಸ್ಪಂದನೆ ಮಾಡುವಂಥದ್ದು ಕಡಿಮೆ ಇತ್ತು ರಾಜ್ಯ ಸರ್ಕಾರದಿಂದ. ಈಗ ನಾವು ಸ ಚಿಕ್ಕ ಕೆಲಸ ಇದ್ರೂ ಕೂಡ ಅದಕ್ಕೆ ಅಧಿಕಾರಿಗಳನ್ನು ಹೊಣೆಗಾರ ಮಾಡ್ತೀವಿ, ನೀವು ಇಷ್ಟು ದಿವಸಗಳಲ್ಲಿ ಮಾಡಲೇಬೇಕಂತ ಅವ್ರಿಗೆ ಗುರಿಯನ್ನು ಕೊಟ್ಟಿದ್ದೀವಿ. ಅವ್ರು ಸುಮಾರು ಎಲ್ಲ ಕಡೆ ಮಾಡಿದ್ದಾರೆ. ವಿಶೇಷವಾಗಿ ಈ ಕೆಲಸ ತ್ವರಿತ ಆಗಬೇಕು, ಬೇಗ ಆಗಬೇಕಂತ ಮೊದಲು ಒಂದೇ ಇತ್ತು ನಮಗೆ ನ್ಯಾಷನಲ್ ಹೈವೇ ಚೀಫ್ ಇಂಜಿನಿಯರ್ ನಮ್ಮ ಸ್ಟೇಟ್ಗೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ. ಈಗ ಉತ್ತರ ದಕ್ಷಿಣ ಮಾಡಿದ್ವಿ. ತಮಗೆಲ್ಲ ಗೊತ್ತಿದ್ದಂತೆ ಬೆಳಗಾವಿ ಸುವರ್ಣಸೌಧದಲ್ಲಿ ಒಂದು ಕಚೇರಿಯನ್ನು ಮಾಡಿದ್ವಿ. ಚೀಫ್ ಇಂಜಿನಿಯರ್ ಕೂಡ ಈಗಾಗಲೇ ನಾವು ನೇಮಿಸಿದ್ದೀವಿ. ಸುಮಾರು ಇವರ ವ್ಯಾಪ್ತಿಗೆ ಎರಡು ಸಾವಿರ ಕಿಲೋಮೀಟ್ರ್ ಇವ್ರಿಗೆ ಬರ್ತೈತಿ, ಇನ್ನು ಎರಡು ಸಾವಿರ ಕಿಲೋಮೀಟ್ರ್ ಸೌತ್ನವ್ರಿಗೆ ಬರ್ತೈತಿ. ಯಾಕಂದರೆ ಬೆಂಗಳೂರಿನಿಂದ ಕೂತು ಬೀದರ್ದಲ್ಲಿ ಬೆಳಗಾವದಲ್ಲಿ ನೋಡೋದು ಭಾಳ ಕಷ್ಟ ಇತ್ತು. ಹೀಗಾಗಿ ಈಗ ಇನ್ನೊಬ್ಬರು ಚೀಫ್ ಇಂಜಿನಿಯರು ಸುಮಾರು ಮೂವತ್ತು ಜನ ಸ್ಟಾಫ್ ಇದೆ ನಮ್ಮ ಮುಖ್ಯ ಕಚೇರಿ ಚೀಫ್ ಇಂಜಿನಿಯರ್ ಕಚೇರಿಯಲ್ಲಿ. ಸೊ ಹೀಗಾಗಿ ಅವ್ರು ನೋಡಲಿಕ್ಕೆ, ಮಾನಿಟರ್ ಮಾಡಲಿಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ. ವೇಗವಾಗಿ ನಮ್ಮ ವಿಶೇಷವಾಗಿ ಸಮಸ್ಯೆ ಇರೋದು ಶಿಫ್ಟಿಂಗ್ಸು, ಪೋಲ್ ಶಿಫ್ಟಿಂಗ್ ಇರ್ಬೋದು, ಯುಟಿಲಿಟಿ ಶಿಫ್ಟಿಂಗ್ ಇರ್ಬೋದು, ಮುಖ್ಯವಾಗಿ ಭೂಮಿ ಅಕ್ವಿಷನ್ ಮಾಡೋದು ಭಾಳ ದೊಡ್ಡ ಸಮಸ್ಯೆ. ಸೊ ಹೀಗಾಗಿ ಅದನ್ನು ನೋಡಲಿಕ್ಕೆ ಒಬ್ಬರ ಚೀಫ್ ಇಂಜಿನಿಯರ್ ಬಂದಿದ್ದಾರೆ. ಸೊ ಹೀಗಾಗಿ ನಮಗೆ ಭಾಳಷ್ಟು ವೇಗವಾಗಿ ಕೆಲಸ ಆಗ್ತದೆ. ಗಡ್ಕರಿ ಅವ್ರು ಹೇಳಿದ್ದಾರೆ, ನಿಮಗೆ ಇವನು ಮುಗಿಸಿ ಇದ್ದದ್ದು ಕೆಲಸ ಇನ್ನೂ ಬೇಕಾದ್ರೆ ನಿಮಗೆ ಸಾಕಷ್ಟು ಕೆಲಸ ಕೊಡ್ತೀವಿ ಅಂತ ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸ್ಟೇಟ್ ಪಿ ಡಬ್ಲ್ಯೂಯಿಂದ ಕೇಂದ್ರ ಪಿ ಡಬ್ಲ್ಯೂ ಏನು ನೆರವು ಬೇಕನ್ನುವಂಥ ಪ್ರಯತ್ನ ನಮ್ಮ ಇಲಾಖೆಯಿಂದ ಆಗ್ತಾಯಿದೆ. ಹೀಗಾಗಿ ಭಾಳಷ್ಟು ಕೆಲಸ ಈಗಾಗಲೇ ಶರವೇಗದಲ್ಲಿ ನಡೀತಾ ಇದೆ. ಸೊ ಇನ್ನೂ ಭಾಳಷ್ಟು ಕೇಂದ್ರದ ಯೋಜನೆಗಳು ಬರಲಿ ಅನ್ನೋದು ಕೂಡ ನಿಟ್ಟಿನಲ್ಲಿ ಮಾತುಕತೆ ಪ್ರಾರಂಭ ಆಗಿದೆ. ಈ ಸಲ ನಾವು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀವಿ, ಮಂಗಳೂರಿನಿಂದ ಬೆಂಗಳೂರಿಗೆ ಹೊಸದು, ಟೋಟಲಿ ಹೊಸದಾಗಿ ಮತ್ತೊಂದು ರಾಜ್ಯ ಹೆದ್ದಾರಿ ಬರ್ತಾ ಇದೆ. ಸೊ ಹೀಗಾಗಿ ಇನ್ನೂ ಹಲವಾರು ಯೋಜನೆಗಳನ್ನು ಕೇಂದ್ರದಿಂದ ನಾವು ನಿರೀಕ್ಷೆ ಮಾಡ್ತಿದ್ದೆ. ಗೋಕಾಕ್ ಫಾಲ್ಸ್ ಕೂಡ ಅವರೊಂದು ಸ್ಕೀಮ್ ಇದೆ, ಟೂರಿಸಮ್ ಸ್ಪಾಟ್ ಡೆವಲಪ್ಮೆಂಟ್ ಮಾಡಲಿಕ್ಕೆ, ಅದನ್ನು ಕೂಡ ಸುಮಾರು ಹಣವನ್ನು ಕೊಡ್ತೀವಿ ಅಂತ ಕೂಡ ಭರವಸೆಯನ್ನು ನೀಡಿದ್ದಾರೆ. ಮತ್ತು ನಿಮ್ಗೆ ಗೊತ್ತಿದ್ದಂತೆ ಹತ್ತು ವರ್ಷಗಳಿಂದ ನಾವು ಬೆಳಗಾವಿಯಲ್ಲಿ ಫ್ಲೈಓವರ್ ಆಗಬೇಕು, ಫ್ಲೈಓವರ್ ಆಗಬೇಕಂತ ಹಿಂದೆ ಪ್ರಯತ್ನ ಮಾಡಿದ್ವಿ. ಅದು ಸ್ಮಾರ್ಟ್ ಸಿಟಿಯಲ್ಲಿ ತಗೊಳ್ಳಿಕ್ಕೆ ಕೂಡ ಪ್ರಯತ್ನ ಮಾಡಿದ್ವಿ. ಆದರೆ ತಾಂತ್ರಿಕ ಕಾರಣದಿಂದ ಅದು ಸಾಧ್ಯ ಆಗಿಲ್ಲ. ಗಡ್ಕರಿ ಅವರಿಗೆ ನಾವು ಬಂದ ಒಂಬತ್ತು ತಿಂಗಳಿಂದ ಕೂಡ ಅದ್ರ ಬಗ್ಗೆ ಒತ್ತಡ ಹಾಕ್ತಾ ಇದ್ವಿ ನಾವು. ನಮಗೆ ಒಂದು ಸಾರಿ ಡೆವಲಪ್ಮೆಂಟಲ್ಲಿ ಅದು ಮಾಡಿಕೊಡಿ ಮಾಡಿಕೊಡಿ ಅಂತ ಬೇರೆ ಬೇರೆ ಕಾರಣಗಳಿಂದ ವಿಳಂಬ ಆಗಿತ್ತು. ಮೊನ್ನೆ ಕೊನೆಗೆ ನಿಮ್ಮ ಸಮ್ಮುಖದಲ್ಲಿ ಘೋಷಣೆ ಮಾಡಿದ್ದಾರೆ. ಈ ಕೆಲಸವನ್ನು ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಕೆಲಸದ ಸುಮಾರು ಐದು ಕಿಲೋಮೀಟರ್ ಉದ್ದದ ಫ್ಲೈಓವರನ್ನು, ಎಲಿವೇಟೆಡ್ ಕಾರಿಡಾರ್ನ ತೆಗೆದುಕೊಂಡು ಹೇಳಿದ್ದಾರೆ. ಇದು ಅದಾಗೋದ್ರಿಂದ ಭಾಳಷ್ಟು ಸಂಚಾರ ಸುಗಮ ಆಗತ್ತೆ, ದಟ್ಟಣೆ ಕೂಡ ಬೆಳಗಾವಿ ನಗರಕ್ಕೆ ಕಡಿಮೆ ಆಗ್ತದೆ. ಮತ್ತು ಯಡಿಯೂರಪ್ಪ ಮಾರ್ಗದಿಂದ ಮಚ್ಚೆವರೆಗೆ, ಬಹುಶಃ ಗೋವಾ ರೋಡಿಗೆ ಅದೊಂದು ಕೆಲಸ ಕೂಡ ಸ್ಥಗಿತ ಆಗಿದೆ. ಅದನ್ನು ಕೂಡ ಆದಷ್ಟು ಬೇಗ ಪ್ರಾರಂಭ ಮಾಡಿ ಬರುವ ಮಳೆಗಾಲದಲ್ಲಿ ಪ್ರಾರಂಭ ಮಾಡಬೇಕಂತ ಒಂದು ಚಿಂತನೆ ಇದೆ. ಅದನ್ನು ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಮ್ಮ ನಮ್ಮ ಇಲಾಖೆಯಿಂದ ಕರ್ನಾಟಕದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಹಿಂದಿನ ಒಂಬತ್ತು ತಿಂಗಳಲ್ಲಿ ಮಾಡಿದ್ದೀವಿ. ಈ ತಿಂಗಳ ಇನ್ನು ಏಪ್ರಿಲ್ ಒಂದರಿಂದ ಹೊಸ ಬಜೆಟ್ನಲ್ಲಿ ಕೂಡ ಸಾಕಷ್ಟು ಒಳ್ಳೆಯ ರಸ್ತೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಇವತ್ತಿನ ಕಾರ್ಯಕ್ರಮ ಒಂದು ಭಾಳಷ್ಟು ಕೆಲಸ ಶರವೇಗದಲ್ಲಿ ಸಾಗ್ತದೆ ಅನ್ನೋದು ಒಂದು ಸಾಕ್ಷಿಯಾಗಿ ಅದನ್ನ ಇವತ್ತು ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅದಕ್ಕಾಗಿ ಈ ಕಾರ್ಯಕ್ರಮ ಭಾಗವಹಿಸುವಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಶಾಸಕರು ತಾವೆಲ್ಲರೂ ಕೂಡ ಭಾಗವಹಿಸಿದರೆ ನಮ್ಮ ಅವಧಿಯಲ್ಲಿ ಒಳ್ಳೆಯ ಕೆಲಸ, ಒಳ್ಳೆಯ ರಸ್ತೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತು ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ.